Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮಾರ್ನಿಂಗ್ ಸಿಕ್ಸ್ ತರ್ಟಿ ಆಗಿದೆ. ಬೆಳ ಬೆಳಗ್ಗೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ಎದ್ದಿದ್ದು. ಹಾಗೆಯೇ ಏನಂದರೆ ತುಂಬ ಸೆಕೆ ಇದೆ, ಬಟ್ ಮಾರ್ನಿಂಗ್ ಟೈಮಲ್ಲಿ ತುಂಬ ತಂಪಿರುತ್ತೆ ಇಲ್ಲಿ ಕರಾವಳಿಯಲ್ಲಿ.
ಟೆರೆಸ್ ಮೇಲೆ ಹೋಗಿ ಮಾತಾಡಿಕೊಂಡು ಬರುವಷ್ಟರಲ್ಲಿ ನನ್ನ ಮಗಳ ಸೌಂಡು ಕೇಳ್ತಾ ಇತ್ತು. ನೋಡಿದರೆ ಅವಳು ಎದ್ದುಬಿಟ್ಟಿದ್ಲು. ಹಾಗಾಗಿ ಈಗ ಅವಳನ್ನು ಕೆಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಕಾಶ್ವಿ ಎದ್ದು ಬಿಟ್ಲು ಇವಾಗ. ಕಾಶ್ವಿ.
ನಾವು ಎದ್ದು ಕೆಳಗಡೆ ಬರುವಷ್ಟರಲ್ಲಿ ಅಂಗಳಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟಿದ್ರು. ಅಂದರೆ ಬೇಸಿಗೆಗಾಲದಲ್ಲಿ ಈ ರೀತಿಯಾಗಿ ತೊಳೆದ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ತುಂಬ ತಂಪಾಗಿರುತ್ತೆ ಅಂಗಳ. ಹಾಗೆಯೇ ಚೇರೆಲ್ಲ ಹಾಕ್ಕೊಂಡು ಕುತ್ಕೋಬೋದು. ಹಾಗೆಯೇ ಅಪ್ಪ ಇಲ್ಲಿ ದೇವ್ರ ಪಾತ್ರೆಯನ್ನು ತೊಳಿತಾ ಇದ್ದಾರೆ. ಹಾಗೆಯೇ ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಸಂಡೇ ಸ್ಪೆಷಲ್ ಅಡಿಗೆ ರೆಡಿ ಆಗ್ತಾ ಇದೆ. ನಮ್ಮ ಕರಾವಳಿ ಕಡೆ ಹೇಗಂದರೆ ಎಲ್ಲರೂ ಎಲ್ಲವನ್ನ ಗ್ಯಾಸಲ್ಲೇ ಮಾಡ್ತಾರೆ, ಬಟ್ ಕುಚ್ಚಲಕ್ಕಿಯನ್ನು ಮಾತ್ರ ಹೊರಗಡೆ ಬೇಯಿಸ್ತಾರೆ. ಹಾಗೆಯೇ ನೀವಿಲ್ಲಿ ನೋಡ್ತಿರ್ಬೋದು, ತುಂಬ ಚಿಪ್ಪೆಕಲ್ ತುಂಬ ದಿನದ ನಂತರ ನೋಡ್ತಾ ಇರೋದು. ಸೊ ನೀವಿಲ್ಲಿ ನೋಡ್ತಿರ್ಬೋದು, ಬಿಸಿ ಬಿಸಿಯಾದ ಕುಚ್ಚಲಕ್ಕಿ ಅನ್ನ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಸಮ್ಮರ್ ಸೀಸನ್ಗೆ. ಹಾಗೆಯೇ ಇನ್ನೇನು ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಇದು ಬಂದು ನುಗ್ಗೆಕಾಯಿ ಮತ್ತು ಚಿಪ್ಪೆಕಲ್ಲು ಹಾಕಿ ಮಾಡಿರುವಂತಹ ಸಾಂಬಾರು, ತುಂಬ ಟೇಸ್ಟಿಯಾಗಿದೆ. ನೆಕ್ಸ್ಟ್ ಇಲ್ಲಿ ಬಿಸಿ ಬಿಸಿಯಾದ ಫಿಶ್ ಫ್ರೈ ಕೂಡ ರೆಡಿಯಾಗಿದೆ.
ಹಾಗೆಯೇ ಇದನ್ನು ನೋಡಿದ್ರಂತೂ ಬಾಯಲ್ಲಿ ನೀರು ಬರುತ್ತೆ. ಚಿಪ್ಪೆಕಲ್ಲಿಗೆ ಮಾವಿನಕಾಯನ್ನು ಹಾಕಿ ಮಾಡಿರೋದು ಸಖತ್ತಾಗಿ ಇರುತ್ತೆ. ಸಮ್ಮರ್ ಸೀಸನಲ್ಲಿ ಟೆಂಡರ್ ಮಾವಿನಕಾಯನ್ನು ಹಾಕಿ ಮಾಡಿರ್ತಾರೆ.
ಹಾಗೆಯೇ ಇಲ್ಲಿ ನವಿಲ್ಕೋಸ್ ಪಲ್ಯ ಮತ್ತು ರಾಗಿ ಗಂಜಿ. ಹಾಗೆಯೇ ನನ್ನ ತಮ್ಮನ ಮಗನ ಬರ್ತಡೇ ಇರೋದ್ರಿಂದ ನನ್ನ ತಮ್ಮ ಎರಡು ಗಾಡಿಯನ್ನು ತೊಗೊಬಂದಿದ್ದ, ಒಂದು ನನ್ನ ಮಗಳಿಗೆ ಮತ್ತು ಒಂದು ಅವನ ಮಗನಿಗೆ. ಬಟ್ ಇಬ್ಬರು ಕೂಡ ಅಷ್ಟೇ ಹಳೆ ಗಾಡಿಯನ್ನು ಬಿಟ್ಟು ಇಬ್ಬರು ಹೊಸ ಗಾಡಿಯಲ್ಲಿ ಆಟ ಆಡ್ತಿದ್ದಾರೆ. ಹಾಗೆಯೇ ಮಕ್ಕಳ ಆಟಿಕೆ ಸಾಮಾನುಗಳನ್ನು ಕಂಪ್ನಿಯವರು ಯಾವ ರೀತಿಯಾಗಿ ರೆಡಿ ಮಾಡ್ತಾರೆ ಅಂದರೆ ಅವರಿಗೆ ಕಣ್ಣಿಗೂ ಕೂಡ ಕ್ಯಾಚಿಯಾಗಿರಬೇಕು, ಹಾಗೆಯೇ ಸಾಂಗನ್ನು ಕೇಳಿದಾಗಲೂ ಕೂಡ ಅಷ್ಟೇ ಖುಷಿಯಾಗಬೇಕು. ಸೊ ಆ ರೀತಿಯಾಗಿ ಮಾಡಿರ್ತಾರೆ.
ಹಾಗೆಯೇ ತಮ್ಮನ ಮಗನ ಎರಡನೇ ವರ್ಷದ ಬರ್ತಡೇ ಇತ್ತು. ಸಿಂಪಲ್ ಆಗಿ ಮಾಡಿದ್ವಿ. ಅವನಿಗೆ ಇಷ್ಟವಾದ ಚಾಕ್ಲೇಟ್ಸ್ ಮತ್ತು ಲಡ್ಡು ಎಲ್ಲ ಇಟ್ಟು. ಸೊ ಎರಡನೇ ವರ್ಷದ ಬರ್ತಡೇ ಅಲ್ವಾ, ಹಾಗಾಗಿ ಅವನಿಗೆ ಸ್ವಲ್ಪ ಗೊತ್ತಾಗ್ತಿತ್ತು ಅನಿಸುತ್ತೆ ಬರ್ತಡೇ ಅಂತ. ಅವನೇ ಚಾಕ್ಲೇಟ್ಸ್ ಎಲ್ಲ ತೊಗೊಂಡು ಎಲ್ರಿಗೂ ಕೊಡ್ತಾ ಇದ್ದ ಮತ್ತು ತುಂಬ ಖುಷಿಯಿಂದ ಆಟ ಆಡ್ಕೊಂಡಿದ್ದ ಅವತ್ತು ಅವನು. ನನ್ನ ಮಗಳಂತೂ ಫುಲ್ ಖುಷಿಯಾಗಿದ್ಲು, ಯಾಕಂದರೆ ಅವಳ ಕೈಯಲ್ಲಿ ಡೈರಿ ಮಿಲ್ಕ್ ಚಾಕ್ಲೇಟ್ ಇತ್ತು. ಅವಳಿಗೆ ಡೈರಿ ಮಿಲ್ಕ್ ಚಾಕ್ಲೇಟ್ ಟೇಸ್ಟ್ ಹೇಗಿರುತ್ತೆ ಅಂತ ಗೊತ್ತಾಗಿದೆ, ಹಾಗಾಗಿ ಅವಳಿಗೆ ಫುಲ್ ಖುಷಿಯಾಗಿತ್ತು. ನಾನು ಅವಳಿಗೆ ಚಿಕ್ಕ ಚಿಕ್ಕದನ್ನು ತಿನ್ನಿಸ್ತಾ ಇದ್ದೀನಿ, ಹಾಗಂತ ಜಾಸ್ತಿಯಾಗಿ ತಿನ್ನಿಸ್ತಾ ಇಲ್ಲ.
ಸೊ ಇವನು ನನ್ನ ಕೊನೆಯ ತಮ್ಮ. ಇವನು ನನ್ನ ಮಗಳಿಗೆ ಮತ್ತು ನನ್ನ ತಮ್ಮನ ಮಗನಿಗೆ ಚಾಕ್ಲೇಟ್ಸು, ಡ್ರೆಸ್ಸು ಹಾಗೆ ಬೇರೆ ಬೇರೆ ತಿಂಡಿಗಳನ್ನೆಲ್ಲ ತಂದಿದ್ದ. ಅದನ್ನು ನೋಡಿಬಿಟ್ಟು ಅವನಿಗೂ ಫುಲ್ ಖುಷಿ ಆಯಿತು. ಸೊ ಎರಡು ಕೆ ಜಿ ಕೇಕನ್ನು ಮಾಡಿಸಿದ್ವಿ. ಈ ರೀತಿಯಾಗಿ ಇತ್ತು ಬ್ಲ್ಯಾಕ್ ಫಾರೆಸ್ಟ್ ಕೇಕು. ನಾವು ಎಷ್ಟೇ ಕೇಕನ್ನು ಕಟ್ ಮಾಡಲಿ ಅಥವಾ ಕ್ಯಾಂಡಲನ್ನು ಹಚ್ಚಲಿ, ಬಟ್ ಈ ರೀತಿಯಾಗಿ ದೀಪದ ಆರತಿ ಮಾಡೋದು ತುಂಬ ಶ್ರೇಷ್ಠ ಅನಿಸುತ್ತೆ ನನ್ನ ಪ್ರಕಾರ.
ಮುರಿದೋಗ್ಲಿ ಪ್ಲಾಸ್ಟಿಕ್ ಅದು.
Oh, happy birthday to you, happy birthday to you dear Ganvita.
ಮಾಡೋದಾ?
ಹಾಗೆಯೇ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.